ಹಲೋ ವಿದ್ಯಾರ್ಥಿಗಳೇ, welcome to my channel. Karnataka ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೇಲೆ ಮೆಡಿಕಲ್ ಹಾಗೆ ಡೆಂಟಲ್ ಕೋರ್ಸ್ಗಳಿಗೆ ಚಾಯ್ಸಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಬಟ್ ಈಗ ಅವಕಾಶ ಮುಂದೆ ಹೋಗಿದೆ. ಯಾಕೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆ್ಯಕ್ಚುಲಿ ಇವತ್ತು ಆಗಸ್ಟ್ ಒಂಬತ್ತನೇ ತಾರೀಕು ಎಮ್ ಸಿ ಸಿ ಕಡೆಯಿಂದ ಫಸ್ಟ್ ರೌಂಡ್ ಮೆಡಿಕಲ್ ಹಾಗೆ ಡೆಂಟಲ್ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಅದು ಮುಂದೆ ಹೋಗಿದೆ. ಆಗಸ್ಟ್ ಹನ್ನೊಂದಕ್ಕೆ ರಿಸಲ್ಟ್ ಬರ್ತಾ ಇದೆ ಅಂತ ಎಮ್ ಸಿ ಸಿ ಹೇಳ್ತಾ ಇದೆ. ಸೊ ಹಾಗಾಗಿ ಕೆ ಇ ಎನವರು ಎಮ್ ಸಿ ಸಿನ ಫಾಲೋ ಮಾಡಲೇಬೇಕು because of the benefit of students. ಕರ್ನಾಟಕದ ವಿದ್ಯಾರ್ಥಿಗಳ ಬೆನಿಫಿಟ್ಗೋಸ್ಕರ ಎಮ್ ಸಿ ಸಿ ಗೈಡ್ಲೈನ್ಸ್ನ ಕೆ ಇ ಎನವರು ಫಾಲೋ ಮಾಡಲೇಬೇಕು. ಸೊ ಈಗ ಫಾಲೋ ಮಾಡಲೇಬೇಕು ಅಂದರೆ ಇವತ್ತು ಚಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಪ್ರೊವೈಡ್ ಮಾಡೋದಿಲ್ಲ ಮೆಡಿಕಲ್ ಮತ್ತು ಡೆಂಟಲ್ ಕೋರ್ಸ್ಗಳಿಗೆ. ಹಾಗಾಗಿ result M C C result August ಹನ್ನೊಂದನೇ ತಾರೀಕು ಬಂದ ಮೇಲೆ ಕೆ ಎನವರು ಇವತ್ತು ಟ್ವಿಟರ್ ಖಾತೆಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಎಮ್ ಸಿ ಸಿನವರು ಆಗಸ್ಟ್ ಹನ್ನೊಂದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಹಾಗಾಗಿ ನಾವು ಆಗಸ್ಟ್ ಹನ್ನೊಂದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಿದ ಮೇಲೆ ಇಲ್ಲಿ ಚಾಯ್ಸಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅದು ನಿಜವಾಗ್ಲೂ ಮಾಡಲೇಬೇಕು. ಕೆ ಎನವರು ಎಮ್ ಸಿ ಸಿನ ಫಾಲೋ ಮಾಡಲೇಬೇಕು. ಎಮ್ ಸಿ ಸಿ ಕಡೆಯಿಂದ ಆಗಸ್ಟ್ ಹನ್ನೊಂದಕ್ಕೆ ರಿಸಲ್ಟ್ ಬರ್ತಾ ಇದೆ. ಸೊ ಅವತ್ತು ಚಾಯ್ಸಸ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಕೆ ಎನವರು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಪ್ರೀವಿಯಸ್ ಇಯರ್ಸಲ್ಲೆಲ್ಲ ಹೆಂಗಿತ್ತು ಅಂದರೆ ಎಮ್ ಸಿ ಸಿ ಒಂದು ಸಲ ಗೈಡ್ಲೈನ್ಸ್ ಕೊಟ್ಟ ಮೇಲೆ ಗೈಡ್ಲೈನ್ಸ್ನ ಫಾಲೋ ಮಾಡ್ತಾ ಇತ್ತು. ಬಟ್ ಈ ವರ್ಷ ಯಾಕೋ ಎಮ್ ಸಿ ಸಿಗೆ ಮತ್ತೆ ಮತ್ತೆ ಪೋಸ್ಟ್ಪೋನ್ ರಿಸಲ್ಟ್ ಪೋಸ್ಟ್ಪೋನ್ ಆಗ್ತಾ ಇದೆ. ಕೋರ್ಟ್ ಕಡೆಯಿಂದ ಅಥವಾ ಬೇರೆ ಬೇರೆ ಮೂಲಗಳಿಂದ ಅಲ್ಲಿ ಸ್ಟೇ ಆಗ್ತಾ ಇದೆ. ಅಟ್ಲೀಸ್ಟ್ ಆಗಸ್ಟ್ ಹನ್ನೊಂದಕ್ಕಾದ ರಿಸಲ್ಟ್ ಬರಲಿ. ಕರ್ನಾಟಕದ ವಿದ್ಯಾರ್ಥಿಗಳು ಪ್ಯಾನಿಕ್ ಆಗೋದ್ರ ಬದಲು ವೆಯ್ಟ್ ಮಾಡಿ. ಅಥವಾ ಆಗಸ್ಟ್ ಒಂಬತ್ತಲ್ವ, ಇನ್ನು ಜಸ್ಟ್ ಟೂ ಡೇಸ್ ಇದೆ. ಆಗಸ್ಟ್ ಹನ್ನೊಂದಕ್ಕೆ ರಿಸಲ್ಟ್ ಬಂದಾಗ ನಿಮಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಎಲ್ಲರೂ ಪ್ಯಾನಿಕ್ ಆಗೋದ್ರ ಬದಲು ಜಸ್ಟ್ ವೆಯ್ಟ್ ಮಾಡಿ. ಆಗಸ್ಟ್ ಹನ್ನೊಂದಕ್ಕೆ ನಿಮಗೆ ಚಾಯ್ಸಸ್ನ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೆ ಎ ಕೊಡುತ್ತೆ.